ನವಕರ್ನಾಟಕ ನಿರ್ಮಾಣ ಆಂದೋಲನ ಜನರ ನಡುವೆ ಜನತಾ ಪ್ರಣಾಳಿಕೆ ಚರ್ಚೆ. ರೈತ ಸಂಘದ ಅಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್, ಆರ್ಪಿಐಬಿ ರಾಷ್ಟ್ರೀಯ ಅಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರಾದ Doctor N Murthy, All India Bahujan Samaja Party ರಾಜ್ಯಾಧ್ಯಕ್ಷರು ಮಾರಸಂದ್ರ ಮುನಿಯಪ್ಪ, ಅಧ್ಯಕ್ಷರಾದ ಗೋಪಿನಾಥ್, ಆರ್ಪಿಐ ಅಧ್ಯಕ್ಷರಾದ ಮೋಹನ್ ರಾಜ್, ಆರ್ ಮುನಿಯಪ್ಪ ಹಾಗೂ ಮುಖಂಡರು ಉಪಸ್ಥಿತರಿದ್ದರು.
ಹಾಸನ ರಾಜ್ಯದಲ್ಲಿ ಮುಖ್ಯವಾದಂಥ ರಾಜಕೀಯ ಪಾತ್ರವನ್ನು, ಕೃಷಿ ಪಾತ್ರವನ್ನು ವಹಿಸ್ತದೆ. ಇಲ್ಲಿರ್ತಕ್ಕಂಥ ಅನೇಕ ಹೋರಾಟಗಾರರು ಅಗಲಿರೋದನ್ನು ಈಗಾಗಲೇ ನಾವು ಅವ್ರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ್ದೇವೆ. ಇಲ್ಲಿ ಸಾಹಿತ್ಯ ಪರಿಷತ್ತಲ್ಲಿ ಇರ್ತಕ್ಕಂಥ ಅನೇಕ ಫೋಟೋಗಳಲ್ಲಿ ಇರ್ತಕ್ಕಂಥ 90% ಸಾಹಿತಿಗಳನ್ನು, ಬರಹಗಾರರನ್ನ ಕಳ್ಕೊಂಡಿದ್ದೇವೆ. ಈಗಲೇ ನಾವು ಮಾಡಿದರೆ ಈ ದೇಶದಲ್ಲಿ ಯಾವುದೇ ಪರಿವರ್ತನೆ, ಬದಲಾವಣೆ ಕಾಣಕ್ಕಾಗಲ್ಲ. ಆದ್ದರಿಂದ ಒಂದು ರಾಜಕೀಯ ಅಧ್ಯಾಯ ಪ್ರಾರಂಭ ಆಗಿದೆ. ಅದಕ್ಕೆ ರೈತ ಸಂಘಟನೆಗಳು, ಬಹುಜನ ಸಮಾಜ ಪಾರ್ಟಿ ಮತ್ತು ದಲಿತ ಚಳವಳಿಯ ಅನೇಕ ಸಂಘಟನೆಗಳು ಒಟ್ಟಿಗೆ ಸೇರಿ ಒಂದು ಹೊಸ ರಾಜಕೀಯ ಅಧ್ಯಾಯವನ್ನ ನಾವು ಪ್ರಾರಂಭ ಮಾಡಬೇಕಾಗಿದೆ. ಆ ಪ್ರಾರಂಭಕ್ಕಿಂತ ಮುಖ್ಯವಾಗಿ ಮುಂದುವರಿಸಬೇಕಾಗಿದೆ. ಇದು ನಮ್ಮ ಹಿರಿಯರು ಮಾಡಿದಂಥ ಹೋರಾಟ, ರಾಜಕೀಯ ಹೋರಾಟ ಏನಿದೆ, ಚಳುವಳಿಗಳೇನಿದೆ, ಅದನ್ನ ಮುಂದುವರಿಸುವಂತಹ ಭಾಗ ಇದು. ಈಗಾಗಲೇ ಸ್ವತಂತ್ರ 77 ವರ್ಷಗಳಾಯಿತು ಸ್ವತಂತ್ರ ಬಂದು, 74-75 ವರ್ಷ ಆಯಿತು ಸಂವಿಧಾನ ಜಾರಿಯಾಗಿ. ಆದರೆ ದೇಶದಲ್ಲಿ ಅಥವಾ ರಾಜ್ಯದಲ್ಲಿ ರೈತರ ಬವಣೆ, ಕೃಷಿ ಕಾರ್ಮಿಕರ ಬವಣೆ, ಕೂಲಿ ಕಾರ್ಮಿಕರ ಬವಣೆ, ಬದುಕು ಬದಲಾಗಲಿಲ್ಲ. ತೀವ್ರ ನಿರುದ್ಯೋಗ, 7.33ರಷ್ಟು ನಿರುದ್ಯೋಗ ಬರೀ 5-6 ವರ್ಷದಲ್ಲಿ ಹೆಚ್ಚಿಗೆ ಆಗಿದೆ. ಪಡೆದಂಥವರು, ವಿದ್ಯಾಭ್ಯಾಸವನ್ನು ಪಡೆದಂತಹ ಅನೇಕ ಮಕ್ಕಳಿಗೆ ಅವರು ಅರ್ಹತೆ ತಕ್ಕಂತೆ ಉದ್ಯೋಗ ಸಿಗ್ತಾ ಇಲ್ಲ. ಬಡತನ, ಅಸಮಾನತೆ, ಅಸ್ಪೃಶ್ಯತೆ, ಲಿಂಗಭೇದ ನಿಂತ ನೀರಾಗಿದೆ, ದೇಶ ತಲ್ಲಣಿಸಿದೆ. ದೇಶದ ವಿಚಾರವನ್ನ ಅತ್ಯಂತ ಪರಿಣಿತವಾಗಿ ನಮ್ಮ ರೈತರು ಬಲ್ಲರು. ನಾವು ಈಗ ಭಾರತ ದೇಶವನ್ನ ಬಹು ಅಭಿವೃದ್ಧಿ ದೇಶ ಮತ್ತು ಬಹುದೊಡ್ಡ ಆರ್ಥಿಕವಾಗಿ ದೊಡ್ಡ ದೇಶ ಅಂತ ನಾವು ಕರಿತೇವೆ. ಆದರೆ ನಾವೀಗ ವಿಶ್ಲೇಷಣೆ ಮಾಡಬೇಕಲ್ಲ. ನೋಡಿ, ಈಚೆಗೆ ಬರೀ ಒಂದು ವಾರದಲ್ಲಿ ಬಿಡುಗಡೆ ಆಗಿರುವಂತಹ ಸೂಚ್ಯಾಂಕಗಳ ಪ್ರಕಾರ ಅಮೆರಿಕ GDPನಲ್ಲಿ 30.3ರಷ್ಟು GDP ಅಮೆರಿಕದ್ದು. ಅಲ್ಲಿ ಜನಸಂಖ್ಯೆ 34 ಕೋಟಿ, 34.5, ಅಂದರೆ 34 ಕೋಟಿ. ಆದರೆ ಭಾರತದ GDP ಎಷ್ಟು ಅಂದರೆ 3.55ರಷ್ಟು, 55ರಷ್ಟು, 3.55ರಷ್ಟು. ಅಂದರೆ 7ರಿಂದ 4ಕ್ಕೆ ಹೋಗ್ಬಿಟ್ಟಿದೆ GDP ದೇಶದ ಆರ್ಥಿಕ ವ್ಯವಸ್ಥೆ. ಅದರಲ್ಲಿ ಜನಸಂಖ್ಯೆ 143 ಕೋಟಿ. ಅಂದರೆ ಜನಸಂಖ್ಯೆ ಹೆಚ್ಚುತ್ತಾ ಇದೆ, ಆರ್ಥಿಕವಾಗಿ ಕುಸಿತಾ ಇದೆ. ಇದಕ್ಕೆ ಕಾರಣ ಏನು? ಮೋದಿಜಿಯವರು 9 ವರ್ಷದ ಆಡಳಿತವನ್ನು ನಾವು ನೋಡಿದರೆ 100 ಕೋಟಿ, 100 ಲಕ್ಷ ಕೋಟಿ ಸಾಲವನ್ನು ದೇಶದ ಮೇಲೆ ಮಾಡಿದ್ದಾರೆ. ಒಬ್ಬರ ತಲೆ ಮೇಲೆ ಎಷ್ಟಾಯಿತು? 183 ಲಕ್ಷ ಕೋಟಿ ಸಾಲ ಇದೆ ಈಗ ದೇಶದ ಮೇಲೆ. 11.5 ಲಕ್ಷ ಕೋಟಿಯನ್ನ ವರ್ಷಕ್ಕೆ 11.5 ಲಕ್ಷ ಕೋಟಿ ಸಾಲದ ಬಡ್ಡಿಯನ್ನು ಕಟ್ತಾ ಇದ್ದಾರೆ. GDPಯಲ್ಲಿ 18.5% ಸಾಲ ಇದೆ. ಬಜೆಟ್ 18.5% ಸಾಲದ ಬಜೆಟ್. ಅದೇ ಸಿದ್ದರಾಮಯ್ಯನವರು ಲಾಸ್ಟ್ ಸಾರಿ ಮಂಡಿಸಿದಂತಹ ಬಜೆಟ್ನಲ್ಲಿ 1,10,000 ಕೋಟಿ ಸಾಲವನ್ನು ಪಡೆದು ಬಜೆಟ್ ಅನ್ನು ಮಂಡಿಸಿದ್ದಾರೆ. ಅಂದ್ರೆ ಮೋದಿಜಿಯವರದು ಸಾಲದ ಬಜೆಟ್, ಇತ್ತ ರಾಜ್ಯದ್ದು ಸಾಲದ ಬಜೆಟ್. ಇದನ್ನು ಅನುಭವಿಸುವಂತರು ಕೃಷಿ ಕಾರ್ಮಿಕರು, ಕೂಲಿಕಾರರು, ಬಡವರು, ರೈತರು. ಈ ದೇಶದ ವಿಚಾರವನ್ನ ನಾವು ನೋಡಿದ್ರೆ 54% ದೇಶದಲ್ಲಿ, ರಾಜ್ಯದಲ್ಲಿ ಕೃಷಿಕರು ಇದ್ದಾರೆ. ಅದರಲ್ಲಿ 50.2ರಷ್ಟು ಕೃಷಿಕರು ಸಾಲದ ಕುಟುಂಬಗಳಿದ್ದಾವೆ. ಅದಕ್ಕೆ ರೈತರು ಬೆಂಬಲ ಬೆಲೆ ಸಿಗ್ತಾನೆ ಕಂಗೆಟ್ಟು ಸಾಲದ ಬಾಧೆಯಿಂದ ನಿರಂತರವಾಗಿ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ಇದಕ್ಕೆ ವೈಜ್ಞಾನಿಕವಾದ ಕಾರಣವನ್ನು, ವೈಜ್ಞಾನಿಕ ಪತ್ತೆಯನ್ನು ಮಾಡಲೇ ಇಲ್ಲ ಸರ್ಕಾರ. ಇದ್ರ ಬದಲು ರೈತರ ಮೇಲೆ ನಿರಂತರವಾದಂಥ ದಾಳಿ.
ಮೂರು ಕಾಯ್ದೆಯನ್ನು ಮೋದಿಜಿಯವರು ಬಂದು ಮಂಡಿಸಿದ್ರು. ರೈತರು ಎಷ್ಟು ಜನ ಸತ್ರು? 700-800 ಜನ ರೈತರು ಡೆಲ್ಲಿನಲ್ಲಿ ಸತ್ರು. ಬ್ಯಾರಿಕೇಡ್ಗಳನ್ನು ಹಾಕಿರು, ರಬ್ಬರ್ ಗುಂಡುಗಳನ್ನು ಹೊಡೆದ್ರು, ಚಿತ್ರಹಿಂಸೆಗಳನ್ನು ಕೊಟ್ಟರು. ರಾಜ್ಯದಲ್ಲಿ ಏನೆಲ್ಲ ರೈತರ ಮೇಲೆ ದಾಳಿ ಮಾಡಿದ್ದಾರೆ ಅನ್ನೋದನ್ನು ನಾವು ತಿಳ್ಕೋಬೇಕಲ್ಲ. ದಲಿತರ ಮೇಲೆ ದೌರ್ಜನ್ಯ, ರೈತರ ದಾಳಿ, ಕೃಷಿಗೆ ಬೆಲೆ ಇಲ್ಲ. ರಾಜ್ಯ ಮತ್ತು ಕೇಂದ್ರದಲ್ಲಿ ಉದ್ಯೋಗ ಇರೋದು 2%, ಇನ್ನು 98% ರೈತರು, ಕೈಗಾರಿಕೆಗಳು, ಖಾಸಗಿ ಕಂಪನಿಗಳಲ್ಲಿ ದುಡಿತಾ ಇರೋರಂತೆಲ್ಲನೂ ಕೂಲಿ ಕಾರ್ಮಿಕರು, ರೈತರುಗಳು, ಬಡವರ ಮಕ್ಕಳು. ಆ ಬಂಡವಾಳ ಅದಾನಿ, ಅಂಬಾನಿ ಅಂತ ಶ್ರೀಮಂತರು ಹೋಗ್ತಾ ಇದೆ. ಆದ್ರೆ ಬಜೆಟ್ ನಡೆಸುವಾಗ ಏನ್ ಮಾಡ್ತಾರೆ ಅವರು? ಚಿನ್ನ, ಬೆಳ್ಳಿ, ವಜ್ರ, ಐಷಾರಾಮಿಯ ಬದುಕಿನ ಮೇಲೆ ತೆರಿಗೆಯನ್ನ ಕಡಿಮೆ ಮಾಡ್ತಾರೆ ನಮ್ಮ ಮೋದಿಜಿಯವರು. ಅದಾನಿ, ಅಂಬಾನಿ ಅವ್ರ ತೆರಿಗೆಯನ್ನ ಕಡಿಮೆ ಮಾಡ್ತಾರೆ. ಕಾರ್ಪೊರೇಟ್ ಕಂಪನಿ ಮೇಲೆ, ಆ ಉತ್ಪನ್ನಗಳ ಮೇಲೆ ತೆರಿಗೆಯನ್ನ ಕಡಿಮೆ ಮಾಡ್ತಾರೆ. ಆದ್ರೆ ತೆರಿಗೆನ ಎಲ್ಲ ಹಾಕ್ತಾರೆ? ಟೀ ಕುಡಿದ್ರೆ ತೆರಿಗೆ, ಇಡ್ಲಿ ತಿಂದ್ರೆ ತೆರಿಗೆ, ಪುಸ್ತಕ, ಪೆನ್ನು, ಪೆನ್ಸಿಲ್ ಮೇಲೆ ತೆರಿಗೆ, ನೀವು ಬಳಸುವಂತ ಅಡಿಗೆ ನೀರಿನ ಮೇಲೆ ತೆರಿಗೆ, ಪೆಟ್ರೋಲ್ ಡೀಸೆಲ್ ಬೆಲೆ ಗಗನಕ್ಕೆ, ಇದೆಲ್ಲನೂ ರೈತರ ಮೇಲೆ ಬೀಳುದು. ಇದನ್ನ ವಿಚಾರ ಮಾಡ್ಬೇಕಲ್ಲ. ಶಿಕ್ಷಣಕ್ಕೆ, ಆರೋಗ್ಯಕ್ಕೆ, ಕೃಷಿಗೆ 1%ರಿಂದ 2ರಷ್ಟು ಕೂಡ ಬಜೆಟ್ ಅಲ್ಲಿ ಹಣವನ್ನ ಹೂಡ್ತಾ ಇಲ್ಲ. ಮೊದಲು ಸಿದ್ದರಾಮಯ್ಯನವರು ಹೇಳಿದ್ರು, 50,000 ಕೋಟಿ ಕೃಷಿ ಕೊಡ್ತೀವಿ ಅಂತ. ಕಡೆಗೆ 14-16 ಸಾವಿರ ಕೋಟಿಗೆ ಬಂದ್ರು. ಬಿಡುಗಡೆ ಅರ್ಧದಷ್ಟು ಆಗಲ್ಲ ರೈತರಿಗೆ. ಇದನ್ನ ವಿಚಾರ ಮಾಡಬೇಕಲ್ಲ. ಬರೀ ಚಳವಳಿ ಮಾಡೋದು ಎಷ್ಟು ವರ್ಷ ಮಾಡ್ಕೊಂಡು ಹೋಗೋಣ? ನಾನು ದಲಿತ ಸಂಘಟನೆಗಳ ನಮ್ಮ ಸಹೋದರರಿಗೆ ಹೇಳ್ತೀನಿ, ಬಾಬಾ ಸಾಹೇಬರ ಆರಾಧನೆ ಮಾಡೋದ್ರಿಂದ, ಪೂಜೆ ಮಾಡೋದ್ರಿಂದ ನಿಮ್ಗೆ ಅಧಿಕಾರ ಸಿಕ್ಕಲ್ಲ. ಆರಾಧಕರಾಗಬೇಡಿ, ದೇವರು ಮಾಡಬೇಡಿ, ಅಧಿಕಾರದ ಕಡೆ ಓಡಿ. ಬಾಬಾ ಸಾಹೇಬರು ಏನ್ ಮಾಡಿದ್ರು ಆ ದಾರಿಯಲ್ಲಿ ನಡೀರಿ. ಬಾಬಾ ಸಾಹೇಬ್ರ ಸತ್ತತ್ವ ಸಿದ್ಧಾಂತಗಳು ಏನಿತ್ತು, ರಾಜಕೀಯ ಹೋರಾಟಗಳನ್ನು ಏನ್ ಮಾಡಿದ್ರು, ನನ್ನ ಜನ ಆಳುವಂತರುಗಳಾಗಬೇಕು, ಈ ದೇಶ ಪ್ರಬುದ್ಧ ದೇಶ ಆಗ್ಬೇಕು ಅನ್ನೋ ಕಡೆ ಹೋಗಬೇಕಾಗಿದೆ. ಇದಕ್ಕೆ ಕಾರಣ ನೀವು ಯೋಚನೆ ಮಾಡಬೇಕಾಗಿದೆ. SC, ST, OBC, ಧಾರ್ಮಿಕ ಅಲ್ಪಸಂಖ್ಯಾತರು, ಕೃಷಿಕರು ಎಲ್ಲ ಸೇರಿಸಿದ್ರೆ ಈ ದೇಶದಲ್ಲಿ 85%ರಷ್ಟು ಮತದಾರರಿದ್ದೇವೆ. ನಿಮ್ಮ ಪಕ್ಷಗಳನ್ನ ರೈತರು, ದಲಿತ ಸಂಘಟನೆಗಳು, ಶೋಷಿತರು ಎಲ್ಲ ನಿಮ್ಮ ಪಕ್ಷಗಳನ್ನು ಕಟ್ಕೊಂಡು ನಿಮ್ಮ ಮಧ್ಯದಲ್ಲಿರೋರನ್ನ ಕ್ಯಾಂಡಿಡೇಟ್ ಅನ್ನಾಗಿ ಮಾಡಿ, ಅಭ್ಯರ್ಥಿಯನ್ನ ಮಾಡಿ, ಆ ಪಕ್ಷಕ್ಕೆ ಮತವನ್ನು ಹಾಕಿ ನೀವು ಈ ದೇಶದ ಅಧಿಕಾರಕ್ಕೆ ಬರದ ಹೋದ್ರೆ ನಿಮ್ಮ ಜ್ವಲಂತ ಸಮಸ್ಯೆಗಳು ಯಾವಾಗೂ ಕೂಡ ಸರಿ ಹೋಗಲ್ಲ. ನಿಮ್ಮ ಜ್ವಲಂತ ಸಮಸ್ಯೆಗಳಿಗೆ ಸರಿಯಾದಂತಹ ಉತ್ತರ, ಮಾರ್ಗ ನೀವು ಅಧಿಕಾರವನ್ನು ಹಿಡಿಯುವಂಥದ್ದು ಅಷ್ಟೇ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಕಾಂಶಿರಾಮ್ರವ್ರು ಮಾಡಿ ತೋರಿಸಿದ್ದಾರೆ, ಬಾಬಾ ಸಾಹೇಬ್ ಮಾಡಿ ತೋರಿಸಿದ್ದಾರೆ, ನಂಜುಂಡ ಸ್ವಾಮಿ ಅವ್ರು ಮಾಡಿ ತೋರಿಸಿದ್ದಾರೆ.
ಪಕ್ಷ ಕಟ್ಟೋದಕ್ಕೆ, ಅಧಿಕಾರಕ್ಕೆ ಬರೋದಕ್ಕೆ ನಿಮ್ ಬೆಂಬಲ ಇದ್ದರೆ ಸಾಕಷ್ಟೇ. ಹಣದ ಬಲ ಬೇಕಾಗಿಲ್ಲ, ಮಾಫಿಯ ಬಲ ಬೇಕಾಗಿಲ್ಲ, ಮಾಧ್ಯಮದ ಮೀಡಿಯಾದ ಬಲ ಬೇಕಾಗಿಲ್ಲ. ನಿಮ್ಮ ಬಲ ಇದ್ರೆ ದೇಶದಲ್ಲಿ ಅಧಿಕಾರ ಇಡೋದಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನ ಘಂಟಾಘೋಷವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ ಈ ಸಂದರ್ಭದಲ್ಲಿ ನಾನು. ಆದ್ದರಿಂದ ರೈತರು ಮನಸ್ಸು ಮಾಡಬೇಕಾಗಿದೆ. ಚುನಾವಣೆ ಸಂದರ್ಭದಲ್ಲಿ ಎಂಡಕ್ಕೆ, ಸಾರಾಯಿಗೆ, ಹಣಕ್ಕೆ ನಿಮ್ಮ ಮತವನ್ನ ಮಾರ್ಕೊಳ್ಳೋದ್ರ ಮೂಲಕ ಕಳ್ಳರಿಗೆ ಅಧಿಕಾರವನ್ನು ಕೊಡ್ತಾ ಇದ್ದೀರಿ. ಅವ್ರು ಯಾರು? ಇವತ್ತು ದೇಶದಲ್ಲಿ ರಾಜಕೀಯದಲ್ಲಿರೋರು ತೀವ್ರ ಕೋಮುವಾದಿಗಳು, ಜಾತಿವಾದಿಗಳು, ಸಾಮ್ರಾಜ್ಯಶಾಹಿಗಳು, ಮೂಲಭೂತವಾದಿಗಳು, ಪೂರ್ವಗ್ರಹ ಪೀಡಿತರು. ಈ ಪೂರ್ವಗ್ರಹ ಪೀಡಿತರನ್ನ, ರೈತರ ವಿರೋಧಿಗಳನ್ನ, ದಲಿತರ ವಿರೋಧಿಗಳನ್ನ, ಅಲ್ಪಸಂಖ್ಯಾತರ ವಿರೋಧಿಗಳನ್ನ, ಕೂಲಿ ಕಾರ್ಮಿಕರ ವಿರೋಧಿಗಳನ್ನ ವಿಧಾನಸೌಧದಿಂದ ಕತ್ತಿನ ಪಟ್ಟಿ ಹಿಡಿದು ಆಚೆ ಕಳೆಯೋದಲ್ಲ, ಮತವನ್ನ ಅವ್ರಿಗೆ ಕೊಡ್ದರೆ ನಿಮ್ಮ ಪಕ್ಷಕ್ಕೆ ಮತವನ್ನ ಹಾಕೊಂಡ್ರೆ ಸಾಕಾಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇದನ್ನ ನಮ್ಮ ಹಿರಿಯರು ಸಾಧನೆ ಮಾಡಿ ತೋರಿಸಿದ್ದಾರೆ. ನಾವು ಬಹುಸಂಖ್ಯಾತರು ಮತದಾರರು, ಕೂಲಿ ಕಾರ್ಮಿಕರು ಬಹುಸಂಖ್ಯಾತರು. ಅದಾನಿ ಅಂಬಾನಿ ಕಂಪನಿಗೆ ಅವ್ರ ಪರವಾಗಿ ದೇಶದ ಕಪ್ಪು ಹಣವನ್ನು ತರ್ತೀನಿ ಅಂತ ಮೋದಿಜಿ ಅವರು ಹೇಳಿದ್ ತಾವೆಲ್ಲ ಭಾಷಣ ಮಾಡಿದ್ರಿ, ಕೇಳಿದ್ರಿ. ತರಲಿಲ್ಲ, ಅವ್ರ ಜೊತೆಗೆ ಸೇರ್ಕೊಂಬಿಟ್ರು. ಸ್ವಾಮಿ, ದೇಶದ ಹಣ ಈಗ್ಗೆ ಇವತ್ತಿನ ಪಟ್ಟಿ 2000 ರಾಜಕಾರಣಿಗಳು ವಿದೇಶದಲ್ಲಿ ನಿಮ್ಮ ಹಣಗಳನ್ನು ಇಟ್ಟಿದ್ದಾರೆ. ಎಷ್ಟು ಗೊತ್ತಾ? 1.3 ಟ್ರಿಲಿಯನ್ ಲಕ್ಷ ಕೋಟಿ, 1.3 ಮಿಲಿಯನ್ ಲಕ್ಷ ಕೋಟಿ ಹಣ ಈ ದೇಶದ್ದು. ಅದೇನಾದ್ರೂ ವಾಪಸ್ ಬಂದ್ರೆ 10 ಅಮೆರಿಕವನ್ನ ಮಾಡ್ಬೋದು ಭಾರತದಲ್ಲಿ, 100 ವರ್ಷ ದೇಶವನ್ನು ಅಭಿವೃದ್ಧಿ ಮಾಡಬಹುದು. ಈ ದೇಶವನ್ನ ನಡೆಸೋಂಥವ್ರು ನಾವು. ಈ ದೇಶದ ಬಗ್ಗೆ ಗೌರವ ಇರಬೇಕಾಗ್ತದೆ, ಈ ನಾಡಿನ ಬಗ್ಗೆ ಗೌರವ ಇರಬೇಕಾಗ್ತದೆ. ಹಿಂದಿ ದಾಳಿ, ಪ್ರಾದೇಶಿಕ ಕನ್ನಡದ ಭಾಷೆ ನಮ್ಮ ಭಾಷೆ ಮೇಲೆ ಹಿಂದಿಯ ದಾಳಿ, ಸಾಮ್ರಾಜ್ಯಶಾಹಿ ದಾಳಿ. ಸ್ವಾಮಿ, ಇಲ್ಲಿ ನಾವು ಯೋಚನೆಯನ್ನು ಮಾಡಬೇಕಾಗಿದೆ. ರಾಜ್ಯದ ಮೇಲೆ, ದಕ್ಷಿಣ ಭಾರತದ ಮೇಲೆ ಅನೇಕ ದಾಳಿಯನ್ನು ಮಾಡಿದ್ದಾರೆ. 4,30,000 ಕೋಟಿ ರಾಜ್ಯದ ಹಣ ಕೊಟ್ಟರು, GST ಹಣ. ಇಲ್ಲಿ ಕೊಟ್ಟಿರೋದು ವಾಪಸ್ಸು 50,247 ಸಾವಿರ ಕೋಟಿ ಅಷ್ಟೇ. ಈ ವಿದ್ಯಮಾನವನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಆದ್ದರಿಂದ ನವಕರ್ನಾಟಕ ಪಕ್ಷವನ್ನ ನಾವು ಕಟ್ಟಬೇಕಾಗಿದೆ. ಇವತ್ತು ಪರ್ವಕಾಲ, ಈ ಒಂದು ಸಂದರ್ಭವನ್ನು ನಾವೆಲ್ಲರೂ ಬಳಸ್ಕೊಂಡು ಮುಂದೆ ಸಾಗೋಣ, ಮುಂದೆ ಮುಂದೆ ಸಾಗೋಣ ಅನ್ನೋ ಮಾತನ್ನ ನಾನು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಭಾರತ್, ಜೈ ಕರ್ನಾಟಕ.
ಜನರ ಪ್ರಣಾಳಿಕೆ. ಎಲ್ಲ ರಾಜಕೀಯ ಪಕ್ಷಗಳು ಚುನಾವಣಾ ಪೂರ್ವದಲ್ಲಿ ಒಂದು ಪ್ರಣಾಳಿಕೆ ಅಂತ ಮಾಡ್ತಾರೆ.
ಅದು ತೋರಿಕೆ ಪ್ರಣಾಳಿಕೆ. ಸುಮ್ಮನೆ ಏನೋ ಫಾರ್ಮ್ಯಾಲಿಟೀಸ್ ಮಾಡಬೇಕು, ಆ ಫಾರ್ಮ್ಯಾಲಿಟೀಸ್ಗೋಸ್ಕರ ಒಂದು ಪ್ರಣಾಳಿಕೆ. ಅದರಲ್ಲಿ ಒಂದು ಅರ್ಥ ಇಲ್ಲ, ಅದರಲ್ಲಿ ಏನು ಬರ್ದಿದೀವಿ ಅನ್ನೋದೇ ಅವ್ರಿಗೆ ಕಾಮನ್ ಸೆನ್ಸ್ ಇಲ್ಲ. ಈಗ ಸಿದ್ದರಾಮಯ್ಯ ಕೇಳ್ತೀನಿ, ಮಿಸ್ಟರ್ ಸಿದ್ದರಾಮಯ್ಯನವರೇ, ನಿಮ್ಮ ಚುನಾವಣಾ ಪ್ರಣಾಳಿಕೆಯಲ್ಲಿ ಕೃಷಿ ಕಾಯ್ದೆಯನ್ನ ರದ್ದು ಮಾಡ್ತೀವಿ ಅಂತೇಳಿ ಬರ್ಕೊಂಡಿದ್ರಿ. ಅಧಿಕಾರಕ್ಕೆ ಬಂದು ಎಷ್ಟು ದಿವಸ ಆಯ್ತು? ಅಧಿಕಾರಕ್ಕೆ ಬಂದು ಎಷ್ಟು ದಿವಸ ಆಯ್ತು? 2 ವರ್ಷ ಆಯ್ತು. ಜ್ಞಾನ ಇಲ್ವಾ ನಿಮ್ಗೆ? ಏನಪ್ಪ ಶಿವಕುಮಾರ, ಪಾರ್ಟಿ ಪ್ರೆಸಿಡೆಂಟ್, ಮರ್ಯಾದೆ ಇದೆಯಾ ನಿಮ್ಗೆ? ಹಾಲು 1 ಲೀಟ್ರಿಗೆ 7 ರೂಪಾಯಿ ಜಾಸ್ತಿ ಮಾಡ್ತೀವಿ ಅಧಿಕಾರಕ್ಕೆ ಬರ್ತಾ ಇದ್ದಂಗೆ ಅಂದ್ರಿ, ಮಾಡಿರೇನು? 650 ಕೋಟಿ ಹಾಲಿಂದು ಪ್ರೋತ್ಸಾಹಧನ ಬಾಕಿ ಕೊಡ್ಬೇಕು, ಇನ್ನೂ ಕೊಟ್ಟಿಲ್ಲ ಅವ್ರು. ಅದು ಪ್ರಣಾಳಿಕೆಯಲ್ಲೇ ಬರ್ಕಂತಾರೆ. ಏನಾರ ಅರ್ಥ ಇದೆಯಾ ಪ್ರಣಾಳಿಕೆಗಳಿಗೆ? 3 ಕಾಸಿನ ಗೌರವ ಇಲ್ಲ. ಅದಕ್ಕೆ ಜನತಾ ಪ್ರಣಾಳಿಕೆಯನ್ನ ನಾಳೆಯ ದಿನಗಳಿಗೆ ಕರ್ನಾಟಕವನ್ನ ಕಟ್ಟುವಂತ ಇಚ್ಛಾಶಕ್ತಿ ಇರ್ತಕ್ಕಂಥ ಎಲ್ಲ ಸಂಘಟನೆಯ ಎಲ್ಲ ನಾಯಕರುಗಳು, ಎಲ್ಲ ಕಾರ್ಯಕರ್ತರಿಗೆ ವಿನಂತಿ, ಇದರಲ್ಲಿ ಏನಾರ ಸೇರ್ಪಡೆ ಇದ್ರೆ ನೀವೆಲ್ಲ ಅಧ್ಯಯನ ಮಾಡಿ ಅದಕ್ಕೆ ಸೇರ್ಪಡೆಯನ್ನ ತರಬೇಕು ಅಂತ ಹೇಳಿ ನಿಮ್ಗೆಲ್ಲರಿಗೂ ವಿನಂತಿ ಮಾಡ್ತೇನೆ.
ಮಾಹಿತಿಯನ್ನು ಕೊಟ್ಟಿದ್ದಾರೆ. ಬಟ್ ನಾವು ಅರ್ಥ ಮಾಡ್ಕೊಬೇಕಾದ್ದು ಏನಪ್ಪ ಇಲ್ಲಿ ಅಂತ ಹೇಳಿದ್ರೆ, ಬೇರೆ ಬೇರೆ ದೇಶದಲ್ಲಿ ಒಂದು ಕ್ರಿಶ್ಚಿಯನ್ ಇದ್ದಾರೆ, ಎರಡನೇದು ಮುಸ್ಲಿಮ್ಸ್ ಇದ್ದಾರೆ, ಮೂರನೇದು ಬುದ್ಧಿಸ್ಟ್ ಇದ್ದಾರೆ. ಭಾರತ ದೇಶ ಹಂಗಿಲ್ಲ. ಬ್ರಾಹ್ಮಣರು 4 ವರ್ಣ, 6,000 ಜಾತಿ, 1 ಲಕ್ಷ ಉಪಜಾತಿಯನ್ನು ಮಾಡಿದ್ದಾರೆ. ಒಬ್ರಿಗೊಬ್ರು ಸೇರಬಾರ್ದು, ಮಾತಾಡಬಾರ್ದು, ನಿಮ್ಮ ಸಮಸ್ಯೆಗಳಿಗೆ ನೀವು ಕೂತ್ಕೊಂಡು ಚರ್ಚೆ ಮಾಡಬಾರ್ದು ಅಂತಕ್ಕಂಥದ್ದನ್ನು ದೇವರಿಂದ ಹಿಡ್ಕೊಂಡು, ತಾಲಿಯಿಂದ ಹಿಡ್ಕೊಂಡು, ಹಬ್ಬ ಹುಣ್ಣಿಮೆಗಳಿಂದ ಹಿಡ್ಕೊಂಡು ನಮ್ಮ ನಂತಂತೋಗೆ ಬೇರೆ ಪಡಿಸ್ಬಿಟ್ಟಿದ್ದಾರೆ. ಹಾಗಾಗಿ ಈ ದೇಶದಲ್ಲಿ ಈ ಬಡವರು ಒಟ್ಟಾಗಕ್ಕೆ ಕಾರಣಾಂತರಗಳಿಂದ ಇಂಥ ಸಮಸ್ಯೆಗಳಿಂದ ಆಗಿಲ್ಲ. ಹಾಗಾಗಿ ಸುಮಾರು 2000 ವರ್ಷಗಳ ಕಾಲ ವಿದ್ಯೆ ಕಲಿಯೋದು, ಉದ್ಯೋಗ ಮಾಡೋದು ಬ್ರಾಹ್ಮಣರಿಗೆ ಮಾತ್ರ ಮೀಸಲಾತಿ ಇತ್ತು. ರಾಜ್ಯಭಾರ ಆಳೋದು 2000 ವರ್ಷಗಳ ಕಾಲ ಕ್ಷತ್ರಿಯರಿಗೆ ಮಾತ್ರ ಇತ್ತು. ವ್ಯಾಪಾರ ಮಾಡೋದು 2000 ವರ್ಷಗಳ ಕಾಲ ವೈಶ್ಯರಿಗೆ ಮಾತ್ರ ಇತ್ತು. ಇನ್ನು ಉಳಿದಂಥ ಎಲ್ಲ ಜನರಿಗೂ ಕೂಡ ಈಗಿರೋ ಒಕ್ಕಲಿಗರು, ಲಿಂಗಾಯತರು, SC STಗಳು, ಧಾರ್ಮಿಕ ಅಲ್ಪಸಂಖ್ಯಾತರನ್ನೆಲ್ಲ ಒಳಗೊಂಡಂಗೆ ಇವರೆಲ್ಲರಿಗೂ ಏನಪ್ಪ ಹೇಳ್ತಾ ಇದ್ರು ಅಂದರೆ ಬುಡಕಟ್ಟು ಜನಾಂಗ ಅಂತ ಹೇಳ್ತಾ ಇದ್ರು. ಹಾಗಾಗಿ ತಮ್ಮೆಲ್ಲರಿಗೂ ಕೂಡ ಭಾಳಷ್ಟು ಜನಕ್ಕೆ ಮಾಹಿತಿ ಇದೆ ಅಂತ ನಾನು ತಿಳ್ಕೊಂಡಿದ್ದೀನಿ. 2000 ವರ್ಷಗಳ ಅನಂತರ ದಿನಗಳಲ್ಲಿ ಈ ದೇಶದಲ್ಲಿ ಮಹಾತ್ಮ ಜ್ಯೋತಿರಾವ್ ಫೂಲೆ ಮತ್ತು ಸಾವಿತ್ರಿಬಾಯಿ ಫೂಲೆ ವಿದ್ಯಾಭ್ಯಾಸವನ್ನು ಸ್ಟಾರ್ಟ್ ಮಾಡಿ ಅವರು ಕ್ರಾಂತಿ ಮಾಡಿದಂಥವ್ರು. ಅದೇ ಥರ ಬ್ರಾಹ್ಮಣರು ಅಲ್ದಿದ್ದವ್ರು ಉದ್ಯೋಗ ಮಾಡಬಾರ್ದು ಅನ್ನೋ ಕಾನೂನು ಇದ್ದಾಗ 50% ಈಗಿರೋ ಒಕ್ಕಲಿಗರು, ಲಿಂಗಾಯತರು ಒಳಗೊಂಡಂಗೆ 1902ರಲ್ಲಿ 50% ಮೀಸಲಾತಿ ಕೊಟ್ಟಂಥವ್ರು ಛತ್ರಪತಿ ಸಾಹು ಮಹಾರಾಜ್ ಅಂತ ಮಹಾರಾಷ್ಟ್ರದಲ್ಲಿ.
ಕಳೆದ 40-50 ವರ್ಷಗಳಿಂದ ಈ ರಾಜ್ಯದಲ್ಲಿ ರೈತರು, ದಲಿತರು, ಆದಿವಾಸಿಗಳು, ಮಹಿಳೆಯರು, ವಿದ್ಯಾರ್ಥಿಗಳು ನಮ್ಮ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ಹೋರಾಟ ಮಾಡ್ತಾನೆ ಬಂದಿದ್ದೀರಿ. ಈ 40-50 ವರ್ಷಗಳಲ್ಲಿ ಯಾರು ಅಧಿಕಾರಕ್ಕೆ ಬರ್ತಾರೆ ಅವರಿಗೆ ಧಿಕ್ಕಾರವನ್ನು ಕರೆದಿದ್ದೀರಿ. ನಾವು ನಮಗೆ ಬೆಂಬಲ ಬೆಲೆ ಕೊಟ್ಟಿಲ್ಲ, ಅವ್ರಿಗೆ ಧಿಕ್ಕಾರ. ನಮ್ಮ ಮೇಲೆ ದೌರ್ಜನ್ಯ ನಿಲ್ಲಿಸಿಲ್ಲ, ಅವ್ರಿಗೆ ಧಿಕ್ಕಾರ. ನಮಗೆ ಸರಿಯಾದಂಥ ಶಿಕ್ಷಣ ಕೊಟ್ಟಿಲ್ಲ, ಉದ್ಯೋಗ ಕೊಟ್ಟಿಲ್ಲ, ವಸತಿ ಕೊಟ್ಟಿಲ್ಲ, ಭೂಮಿ ಕೊಟ್ಟಿಲ್ಲ ಅಂತೇಳಿ ಹೋರಾಟಗಳನ್ನು ಮಾಡಿದ್ದೀರಿ. ಅರೆ ಬಹುಶಃ ಅಧಿಕಾರ ಬೇಕು ಅಂತ ಹೋರಾಟ ಮಾಡಿರೋದು ತುಂಬ ಕಡಿಮೆ. ಪ್ರೊಫೆಸರ್ MD ನಂಜುಂಡಸ್ವಾಮಿಯವರು, ಪ್ರೊಫೆಸರ್ B ಕೃಷ್ಣಪ್ಪನವರು, ಮಾನ್ಯವರು ಕಾಂಶಿರಾಮ್ ಸಾಹೇಬರು, ಅವರೆಲ್ಲರೂ ನಮಗೆ ಒಂದು ಪ್ರಜ್ಞೆಯನ್ನು ಈ ರಾಜ್ಯದಲ್ಲಿ ಉಂಟಾಕಿದ್ರು. ಇಲ್ಲ, ಅಧಿಕಾರದ ಕಡೆ ನಾವು ಹೋಗಬೇಕು ಅಂತೇಳಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಮಗೆ ಓಟ್ ಹಾಕ್ತಕ್ಕಂಥ ಹಕ್ಕು ಬಂದ ತಕ್ಷಣವೇ 1935ರಲ್ಲಿ ಅವರು ಮೊದಲಿಗೆ ಹೇಳಿತ್ತು, ಅಧಿಕಾರದ ಕಡೆ ಈ ಸಮುದಾಯಗಳನ್ನು ತೆಗೆದುಕೊಂಡು ಹೋಗಬೇಕು, ಈ ಸಮಸ್ಯೆಗಳಿಗೆ ಪರಿಹಾರ ಅಲ್ಲಿದೆ ಅಂತ ಹೇಳಿದ್ರು. ಆ ಕಾರಣಕ್ಕೆ ಅವರು 1924ರಲ್ಲಿ ಬಹಿಷ್ಕೃತ ಹಿತಕಾರಿಣಿ ಸಭಾ ಅಂತ ಕಟ್ಟಿದ್ರು. ಅದನ್ನು ಬಿಟ್ಟು 1936ರಲ್ಲಿ ಆಲ್ ಇಂಡಿಯಾ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಅದರ ಮುಖಾಂತರ ಈ ಸಮುದಾಯಗಳನ್ನು ಅಧಿಕಾರದ ಕಡೆ ತೆಗೆದುಕೊಂಡು ಹೋಗೋದ್ರ ಮುಖಾಂತರ ನಿಮ್ಮೆಲ್ಲರ ಸಮಸ್ಯೆಗಳು ಅಲ್ಲಿದೆ, ಹಾಸ್ಕೊಳ್ಬೇಕು ಅಂತ ಹೇಳಿದ್ರು.